ನಮ್ಮ ಸಂಘ ಅಲ್ಲಿ ಯಾವ ಹೋಗ ಯಾವನ್ ವಾರ ವಾರ ಹೋಗ್ಬೇಕಂತೆ. ಇಲ್ಲಿಗೆ ದಿನ ಬನ್ನಿ ಅಂದ್ರು ಕರೆಕ್ಟಾಗಿ ಎಷ್ಟು ಏಳು ಗಂಟೆ ಯಾರು ಮುಕ್ಕಾಲ್ಗೆ ಇರ್ತಾರೆ, ಏ ಎಲ್ಲರ ಇನ್ನೂ ಬಂದಿಲ್ಲ ಅಂತ. ಎಲ್ಲರನ್ನೂ ಅಲ್ಲ, ಕೆಲವರು ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಎಲ್ಲರೂ ಅಂತ ನಾ ಕುಡಿಯೋದಿಲ್ಲ, ನನ್ನ ಯಾಕೆ ಸರ್ ಹಿಂಗೆ ಅಂದಿರ ಅನ್ಬೇಡಿ. ಇದು ಅಪ್ಲೈ ಆಗೋರ್ಗೆ ನಾನು ಹೇಳ್ತಿರೋದು, ಬಹುತೇಕರು. ಆ ಆದ್ರಿಂದ ಗೊತ್ತೈತೆ ಬಿಡೋಣ, ಅವರೇ ಜಾಸ್ತಿ ಅಂತ ಹೇಳ್ತವ್ರೆ. ಆ, ಅಣ್ಣ ಕನ್ನಡಕ್ಕೆ ಹಾಕೊಂಡು ಹೇಳ್ತವ್ರೆ ಅವರೇ ಜಾಸ್ತಿ ಅವರೇ ಜಾಸ್ತಿ ಅಂತ. ಗೊತ್ತಣ್ಣ, ನಮ್ಮ ಮಂಡ್ಯ, ಹಾಸನ ಈ ಮೈಲೆಲ್ಲ ಜಾಸ್ತಿ ನಾವುಗಳೇ. ಅಂದ್ರೆ ಈ ಥರ ಸೇರ್ಕೊಂಡು ಬಾಡೂಟ ಒಂದ್ ಸ್ವಲ್ಪ ಏನಾದರೂ ಪ್ರಸಾದ ತೀರ್ಥ ತಗೊಳ್ಳೋರು ಜಾಸ್ತಿ ಇರ್ತಾರೆ. ಸ್ವಲ್ಪ ಇರ್ಲಿ, ಈ ಥರ ಆಗುತ್ತೆ. ಅಲ್ಲಿ ಟೈಮ್ ಮೇಂಟೈನ್ ಮಾಡ್ತೀವಿ, ಅದೇ ಇಲ್ಲಿ ಟೈಮ್ ಮೇಂಟೈನ್ ಮಾಡ್ತಾರ? ಮಾಡಲ್ಲ. ನೋಡಿ, ಯಾವುದಕ್ಕೆ ಟೈಮು ನೀವು ಬೇಡ ಬೇಡ ಅಂದ್ರೂ ಬರ್ತಾರೆ. ಅದಕ್ಕೋಸ್ಕರ ಅದೇನೋ ಗೊತ್ತಿಲ್ಲ ಯಾಕಿದೆ ಹೇಳಿದೆ ಅಂದ್ರೆ, ಮೊನ್ನೆ ಒಂದು ಕಾರ್ಯಕ್ರಮ, ಇದು ನಿಜವಾಗಿ ನಡೆದಿರೋದು, ಅದಕ್ಕೊಂಚೂರು ಹಾಸ್ಯಲೇಪನ ಕೊಡ್ತಾ ಇದ್ದೀನಿ. ನಿಜವಾಗಿ ನಡೆದಿರೋದು. ನಾನು, ರಿಚರ್ಡ್ ಲೂಯಿಸ್ ಅವರು, ರಾಘವೇಂದ್ರ ರಾಜ್ಕುಮಾರ್ ಅವರು, ಒಂದು ಹಾಸ್ಪಿಟಲ್ ಕಾರ್ಯಕ್ರಮ. ಅಲ್ಲಿ ಬಂದಿದ್ದಂಥವರೆಲ್ಲ ಬಿ ಪಿ ಪೇಷಂಟ್ಸು. ಸ್ಟ್ರೋಕ್ ಆದ್ರೆ ಏನು ಆದರೂ ಬದುಕ್ಬೋದು ಅಂತ ಹೇಳೋದಕ್ಕೆ ರಾಘಣ್ಣ, ರಾಘವೇಂದ್ರ ರಾಜ್ಕುಮಾರ್ ಬಂದಿದ್ರು. ನಾವು, ರಿಚರ್ಡ್ ಲೂಯಿಸ್ ಅವರು ಕಾಮಿಡಿ. ಒಂದು ಐವತ್ತರವತ್ತು ಜನ ಬಂದರು. ಎಲ್ಲರಿಗೂ ಅಲ್ಲಿ ಟೀ ಕೊಡ್ತಾರಲ್ಲ, ಅಲ್ಲಿ ಟೀ ಕೊಡ್ತಿರಲ್ಲ, ಬಿ ಪಿ ಚೆಕ್ ಮಾಡಿ ಅವ್ರ ಹೆಸರು ಬರೆದು ರೀಡಿಂಗ್ ಬರೆದು ಒಳಗಡೆ ಕಳಿಸ್ತಾ ಇದ್ರು. ಬಂದು ಕೂತ್ಕೊಂಡ್ರು, ಕಾಮಿಡಿ ಕಾರ್ಯಕ್ರಮ ಮಾಡಿದ್ರು. ಮತ್ತೆ ಒಂದ್ ಕಡೆಯಿಂದ ಬಿ ಪಿ ಚೆಕ್ ಮಾಡಿಸೋದು, ಮತ್ತೆ ಫೈನಲ್ ರೀಡಿಂಗು. ಅಲ್ಲಿ ಬಂದಿದ್ದಂಥವರೆಲ್ಲ ನೂರ ಎಂಬತ್ತು ಇನ್ನೂರು ಬಿ ಪಿ. ಇನ್ನು ಹೆಚ್ಚು ಕಡಿಮೆ ಆ ಟೈಮ್ನಲ್ಲಿ ಯಾರಿಗಾದ್ರೂ ಸ್ಟ್ರೋಕ್ ಹೊಡೆದ್ರೆ ಹೊಡಿತಾ ಇತ್ತೇನೋ, ಇಲ್ಲ ಅದಕ್ಕಿಂತ ಜಾಸ್ತಿ ಆದ್ರೆ ಸ್ಟ್ರೋಕ್ ಆಗುತ್ತಂತೆ ಡಾಕ್ಟರ್ ಹೇಳಿದ್ದು. ಅವ್ರು ಕರ್ಕೊಂಡ್ ಬಂದವ್ರೆ. ನಾನು ಡಾಕ್ಟರ್ ಕೇಳಿದೆ, ಏನ್ ಡಾಕ್ಟರ್ ಇವತ್ತು ಹಾಸ್ಯ ಕಾರ್ಯಕ್ರಮ ಇವ್ರಿಗೆ ಅಂತ. ಏ ಇವರೆಲ್ಲ ಬಿ ಪಿ ಪೇಷಂಟ್ಸು, ಈ ಥರ ಪ್ರಾಬ್ಲಮ್ ಆಗಿದೆ, ಮಾತ್ರೆ ಕೊಡಿ. ದಿನಕ್ಕೆ ಎರಡು ಮಾತ್ರೆ ನುಂಗ್ತಾರೆ, ಆದರೂ ಕಡಿಮೆ ಆಗಿಲ್ಲ. ಈಗ ಬನ್ನಿ ನೋಡಿ, ಹಾಸ್ಯ ಕಾರ್ಯಕ್ರಮ ನೋಡ್ತಾರೆ, ಫೈನಲ್ ರೀಡಿಂಗ್ ನೋಡಿ ಅಂದ್ರು. ಫೈನಲ್ ಅಲ್ಲಿ ನೂರ ಮೂವತ್ತು, ನೂರ ನಲ್ವತ್ತು, ನೂರ ಇಪ್ಪತ್ತು ಹಿಂಗಿತ್ತು, ನೂರ ಎಂಬತ್ತು, ಇನ್ನೂರು ಇದ್ದವ್ರದ್ದು. ಅಂದ್ರೆ ಮಾತ್ರೆ ಮಾಡದೇ ಇರೋ ಕೆಲಸನ ಸಂಪೂರ್ಣವಾಗಿ one hour one and half hour ಕೂತ್ಕೊಂಡು ನಕ್ಕಿ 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 ಬಿ ಪಿ ಇಳಿದೋಗೈತೆ. ಅವೆಲ್ಲ ರೋಗಗಳಲ್ಲ, ದೇಶದ ಡಿಸಾರ್ಡರ್ಸ್. ಬಿ ಪಿ ಶುಗರ್ ಹಂಗೆ ಇರುತ್ತಾವ, ಜಾಸ್ತಿ ಆದಂಗೆ ಇಳಿಯುತ್ತೆ, ಏರುತ್ತೆ, ನಮ್ಮ ಕೈಯಲ್ಲಿ ಕಂಟ್ರೋಲ್ ಇದೆ. ಡಾಕ್ಟರ್ ಹೇಳಿದ್ರು. ನಾನು ಸುಮ್ಮನೆ ಇರಲಿಲ್ಲ, ಖುಷಿ ಆಯ್ತು ಒಂದ್ ಕಡೆ, ಹಾಸ್ಯಕ್ಕೆ ಈ ಒಂದು ತಾಕತ್ತಿದೆ ಅಂತ. ಡಾಕ್ಟರ್ ಹಾಗಾದ್ರೆ ಮಾತ್ರೆಗಳು ಮನುಷ್ಯನ ಅಂಗಗಳೇನಿದೆ, ಪಂಚೇಂದ್ರಿಯಗಳಿದೆ, ಅಲ್ಲಿ ಕೆಲಸ ಆಗಬೇಕು. ಕಣ್ಣಲ್ಲಿ ನೀರು ಬರಬೇಕು, ಕಸ ಹೋಗ್ಬೇಕು, ಸಿಂಬಳ ಬರಬೇಕು, ಬಾಯಲ್ಲಿ ಜೊಲ್ಲು ಬರಬೇಕು, ಕಿವಿನಲ್ಲಿರುವಂಥ ಕಸ ಹೋಗ್ಬೇಕು, ಬೆಳಿಗ್ಗೆ ಎದ್ದು ಒಂದು ಎರಡು ಕರೆಕ್ಟಾಗಿ ಹೋಗ್ಬೇಕು. ಎಲ್ಲ ಕ್ರಿಯೆಗಳು ಕರೆಕ್ಟಾಗಿ ಆದ್ರೆ ಮಾತಾಡಬೇಕು, ನಗಬೇಕು, ಅಳಬೇಕು, ಎಲ್ಲ ಮಾಡಿದ್ರೆ ಮನುಷ್ಯ ಆರೋಗ್ಯವಾಗಿರ್ತಾನೆ. ಇದು ನಾನು ಹೇಳ್ತಲ್ಲ, ಡಾಕ್ಟರ್ ಹೇಳಿದ್ದು. ಇನ್ನೇನೂ ಬೇಕಾಗಿಲ್ಲ ಅವನಿಗೆ. ಓಡಾಡ್ಕೊಂಡು ಮಾತಾಡ್ಕೊಂಡು ಸುತ್ತಮುತ್ತ ಪರಿಸರ ನೋಡ್ಕೊಂಡು ಇರ್ಬೇಕಂತೆ. ಇಷ್ಟಿದ್ರೆ ಕಾಯಿಲೆಗಳು ಬರ್ತಾ ಇರ್ಲಿಲ್ಲ. ಈಗ ಹೊರಗಡೆ ಏನಿದೆ ನೋಡ್ತಾ ಇಲ್ಲ. ಪಕ್ಕದಲ್ಲಿ ಯಾರು ಬಿಲ್ಡಿಂಗ್ ಕಟ್ಟೋದು ಕಾಣುತ್ತೆ, ಅವನು ನಮ್ಮ ಮಗ ಕಟ್ತಾವನೆ ಅಂತ. ಕಾರ್ ತಗೊಂಡ್ರೆ ಕಾಣುತ್ತೆ. ಆ ಊರು ಚರಂಡಿ ನೀರು ತುಂಬಿಕೊಂಡ್ರೆ ನೋಡಲ್ಲ.
ಸುತ್ತಮುತ್ತ ಹೊಲಗದ್ದೆಗಳು ನೋಡಲ್ಲ, ಬಸ್ಸಲ್ಲಿ ಹೋಯ್ತಾ ನಾವು ಪ್ರಕೃತಿ ನೋಡಲ್ಲ, ಬಸ್ಸಲ್ಲಿ ಏನು ಬರ್ದಿದ್ದೆ ನೋಡಲ್ಲ, ಪಕ್ಕದಲ್ಲಿ ಯಾರಿದ್ದಾರೆ ಏನಾಗುತ್ತೆ ನೋಡಲ್ಲ, ಮಾತಾಡ್ಸಲ್ಲ. ಅವಾಗೆಲ್ಲ ಮಾತಾಡ್ತಾ ಇದ್ರು ಯಾವ ಊರು ಏನು ಅಂತ ಮಾತಿನ ಕಾರ್ಯಕ್ರಮಗಳು ಇರ್ತಿತ್ತು. ಹಬ್ಬ ಹರಿದಿನ ನೆಂಟರೆಲ್ಲ ಸೇರ್ಕೊಂಡು ಮಾತಾಡೋರು, ಕೇಕೆ ಹೊಡಿಯೋರು. ಆಮೇಲೆ ಯಾರಾದ್ರೂ ಸತ್ತೋಗ್ಬಿಟ್ರೆ ಅಳೋದು ನೋಡಿದ್ರಾ? ಒಬ್ಬರು ಸತ್ರೆ ಮೂರು ತಿಂಗಳು ವ್ಯಾಲಿಡಿಟಿ ಅಷ್ಟು ಅಳ್ತಾ ಇದ್ರಿ, ಕಣ್ಣೀರು ಹೋಗ್ಬಿಟ್ರೆ. ಕೆಲವ್ರು ಹೇಳ್ತಾರೆ ತಲೆನೋವು, ಅಯ್ಯೋ ಮಾತ್ರೆ ನುಂಗದೆ ಹೋಯ್ತಿಲ್ಲ, ಸ್ಕ್ಯಾನ್ ಮಾಡಿಸ್ದೆ ಡಾಕ್ಟ್ರಿಗೆ ಗೊತ್ತಾಗ್ತಿಲ್ಲ ಅಂತ. ಸುಮ್ಮನೆ ಏನು ಬೇಡ, ಒಂದು ಸೆಂಟಿಮೆಂಟ್ ಫಿಲಮ್ ಹಾಕೊಂಡು ಹತ್ತು ಬಿಡ್ರಿ ಅಂತವ್ರು, ತಲೆನೋವೇ ಹೊಟ್ಟೋಗ್ಬಿಡುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಅದಕ್ಕೆ ಮೆಡಿಸನ್ ಇಲ್ಲ. ಇಲ್ಲಿಂದ ನೀರು ಹೋಗ್ಬೇಕದು, ಅದು ಹೋಗಾಗಲೇ ನಿಮ್ಗೆ ಒಂದು ಮೊಡವೆನೋ ಒಂದು ಕುರನೋ ಆದ್ರೆ ಅದ್ರೊಳಗಿರೋದು ಹೊರಗೆ ಹೋದ್ರೆ ನೋವು ಕಡಿಮೆ ಆಗೋದು. ಹಂಗೆ ಇಲ್ಲಿ ನೋವು ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಕಣ್ಣೀರ್ ಮುಖಾಂತರ ಹೋಗ್ಬಿಡುತ್ತೆ. ಅದಕ್ಕೆ ಇದೆಲ್ಲ ಮಾಡಬೇಕು. ಆ ಕಡೆ ಆಗ ಮಾಡ್ತಾ ಇದ್ರು, ಓಡ ಓಡಾಡ್ತಾ ಇದ್ರು, B P sugar heart attack ಯಾವುದೂ ಇರ್ತಾ ಇರಲಿಲ್ಲ. ಈಗ ನಾವೇನು ಮಾಡ್ತಾ ಇದ್ರಪ್ಪ, ಮೊಬೈಲ್ ಹಿಡ್ಕೊಂಡು ಒಂದೇ ಕಡೆ, ಆ ಕಡೆಗೂ ಜಗ್ಗಲ್ಲ ಈ ಕಡೆಗೂ ಜಗ್ಗಲ್ಲ, ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಕೈ ತೊಳ್ಕೊತೀವಿ. ಮೊಬೈಲ್ ಹಿಡ್ಕೊಂಬಿಟ್ರೆ ಎದ್ದೇಳೋದೇ ಇಲ್ಲ. ಇನ್ನು ಮುಂದಿಂದ ಈಗ ಅಟ್ಯಾಚ್ ಬಾತ್ರೂಮ್ ಬಂದ್ಬಿಟ್ಟೈತೆ, ಬಾತ್ರೂಮ್ಗೂ ಎರಡು ಹೆಜ್ಜೆ ಹಾಕಲ್ಲ ಯಾರನ್ನು, ಅಲ್ಲೇ ಪಕ್ಕದಲ್ಲೇ ಮಲಿಗೆ ಹಿಂಗೆ ಎದ್ಬಿಟ್ಟು ಹಿಂಗೆ ಡೋರ್ ತೆಗೆದ್ಬಿಟ್ಟು ಬಂದು ಹಿಂಗೆ ಬಿದ್ಕೊಂಡ್ಬಿಡೋದು. ಇನ್ನು ನೆಕ್ಸ್ಟ್ ಇನ್ ಫ್ಯೂಚರ್ ಹೆಂಗ್ ಗೊತ್ತಾ, ರೂಮಲ್ಲಿ ಇದ್ದೇ ಮಾಡಲ್ಲ, ಅಲ್ಲೇ ಮಲಗಿರ್ತಾರಲ್ಲ, ಕೆಳಗೆ ಒಂದು ಸ್ವಿಚ್ ಹಾಕಿದ್ರೆ ಕೆಳಗೆ ಓಪನ್ ಆಗ್ಬಿಡುತ್ತೆ. ಅಲ್ಲೇ ಆ ಕೆಳಗಂದೆ ನೀರು ಹೊಡೆಯುತ್ತೆ, ಆ ಅಲ್ಲೇ ಒಂದು ಬಟ್ಟೆಲೆಲ್ಲ ಇದು ಮಾಡುತ್ತೆ, ಪುನಃ ಟಕ್ ಅನ್ನತ್ತೆ, ಅಲ್ಲೇ ಮಲಿಕೊಳ್ಳೋದು. ಐದು ಗಂಟೆ ಐದು ಗಂಟೆ ಆಯ್ತಾ ನಿಂದು ಕೆಲಸ, ಐದು ಗಂಟೆಗೆ ಹೋಯ್ತು, ಆರು ಗಂಟೆ ನಿಂದು ಇನ್ನೂ ಆಗಿಲ್ಲ, ಬರುತ್ತೆ ಇರು, ಅಲಾರಾಮ್ ಮಾಡ್ಕೊಬೇಕು, ಹಂಗಾಗ್ಬಿಡುತ್ತೆ. ಆವಾಗ ಮನುಷ್ಯರು ಅಂತಾರೆ, ಯಾರೋ I C ಯುಗೆ ಹೋಗಿ ಪಾಪ ಎದ್ದೇಳಕ್ಕಾಗದೇ ವಯಸ್ಸಾದವರು, ಎಂಬತ್ತೊಂಬತ್ತು ವರ್ಷ ಆಗದವ್ರು ಪಾಪ ಅಲ್ಲೇ ಮಾಡ್ಕಂತವನೇ ಎಲ್ಲ ಅಂತಾರಲ್ಲ, ಹಂಗಾಗ್ಬಿಡ್ತಾರೆ. ನೆಕ್ಸ್ಟು ಅದನ್ನ ಬೇಕಾದ್ರೆ ಹೈಲೈಟ್ ಮಾಡ್ತಾರೆ, ಏ ನಮ್ದು ಹೈಟೆಕ್, ಎಂತ ಹೈಟೆಕ್ ಅಂದ್ರೆ ನಮ್ಮಲ್ಲಿ ನೋಡಿ ಮಲಿಕೊಂಬಿಟ್ರೆ ಬೆಳಿಗ್ಗೆ ಎದ್ದು ನಾವು ಇದಕ್ಕೂ ಹೋಗಲ್ಲ, ಅದೇ ಮಾಡಿಸಿ ಅದೇ ಬಟ್ಟೆ ಹಾಕಿ ಕಳಿಸ್ಬಿಡುತ್ತೆ. ಆವಾಗ ಯಾರಿಗೆ ಅದು, ಅವನು ಹೋದ ಅಂತಿದ್ನಲ್ಲ ಅವನಿಗೆ, ಇನ್ನೇನು ಅಲ್ಲೇ ಮಾಡ್ಕತ್ತವನೇ ಒಂದೇ ಗಿಡ ಇಲ್ಲ ಅಂತ. ಮುಂದೆ ಇದನ್ನೇ ಫ್ಯಾಷನ್ ಮಾಡ್ತಾರೆ ಜನ, ಏನು ಮಾಡೋಕ್ಕಾಗಲ್ಲ. ಆವಾಗೆಲ್ಲ ಬಯಲು ದೇಶಕ್ಕೆ ಹೋಗ್ತಾ ಇದ್ರು, ಹಾಗಂತ ಈಗ ಹೋಗೋಕ್ಕಾಗಲ್ಲ ಬಿಡಿ. ಆವಾಗ ಹಂಗಿತ್ತು ಸಿಸ್ಟಮು, ಹೋಗ್ತಾ ಇದ್ರು. ಈಗೆಲ್ಲ ಅದ್ರ ಪಕ್ಕದಲ್ಲಿ ಒಂದು ಶೌಚಾಲಯ ಮಾಡ್ಕೊಂಡು ನೀಟಾಗಿರ್ಬೇಕು. ನಾನು ಹೇಳೋದು ಅಟ್ಲೀಸ್ಟ್ ಬೆಳಗ್ಗೆ ಬಯಲು ದೇಶಕ್ಕೆ ಹೋದ್ರೆ ಒಂದು ವಾಕ್ ಮಾಡ್ಕೊಂಡಾದ್ರೂ ಹೋಯ್ತಿದ್ರು, ಒಂದೆರಡು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಬರ್ತಿದ್ರು, ಪ್ರಕೃತಿ ಸೌಂದರ್ಯ ಸವಿತಿದ್ರು. ಈಗ ಯಾವುದೂ ಇಲ್ಲ, ಹಂಗಾಗ್ಬಿಟ್ಟಿದೆ. ಅದನ್ನ ಡಾಕ್ಟರ್ ಹೇಳ್ದಾಗ ಜ್ಞಾಪಕ ಬಂತು ನನಗೆ, ಕರೆಕ್ಟ್ ಅಲ್ವಾ ಅಂತ. ನಾವು ಸುಮ್ಮನೆ ಇರಲಿಲ್ಲ. ಡಾಕ್ಟ್ರೇ ಇವತ್ತು ಬಿ ಪಿ ಪೇಷಂಟ್ಸ್ ಬಂದವ್ರೆ ನಕ್ಕಿದ್ರಿ ಅಂದ್ರಿ, ಬರೀ ಗಂಡಸರೇ ಬಂದವ್ರೆ, ಹೆಂಗಸ್ರು ಯಾರು ಬಂದಿಲ್ವಾ ಅಂದೆ. ಡಾಕ್ಟ್ರೇನು ಹೇಳ್ಬೇಕು, <laughs> ಗೋಪಿ ಅವರೇ ಹೆಂಗಸ್ರು ಯಾಕ್ರಿ ಬರ್ತಾರೆ, ಯಾಕೆ ಬರ್ತಾರೆ? ಬೆಳಿಗ್ಗೆ ಎದ್ರೆ ರಂಗೋಲಿ ಹಾಕ್ತಾರೆ, ಮನೆ ತೊಳಿತಾರೆ, ಕಾಫಿ ಮಾಡ್ತಾರೆ, ತಿಂಡಿ ಮಾಡ್ತಾರೆ, ಡಬ್ಬಿಗೆ ಮಕ್ಕಳಿಗೆ ಮನೆಯವ್ರಿಗೆ ಉಳಿದ್ರೆ ಎಷ್ಟು ತಿಂತಾರೆ, ಇಲ್ಲ ನೆನ್ನೆ ಅನ್ನ ಸಾಂಬಾರೇ ಒಂಚೂರು ಬಾಯಿಗೆ ಹಾಕಂತಾರೆ. ಇನ್ನು ಮಧ್ಯಾಹ್ನದ ಅಡಿಗೆ, ರಾತ್ರಿ ಅಡಿಗೆ, ಸಂಜೆ ಸ್ನ್ಯಾಕ್ಸು, ಬಟ್ಟೆ ಒಳೆಯೋದು, ಪಾತ್ರೆ ತೊಳೆದು, ಮನೆ ನೋಡ್ಕೊಳ್ಳೋದು, ಇಷ್ಟೆಲ್ಲ ಜವಾಬ್ದಾರಿ ವಹಿಸ್ಕೊಂಡಿರ್ತಕ್ಕಂಥ ಮಹಿಳೆ ಅವಳು ವರ್ಕಿಂಗ್ ವುಮೆನ್ ಆದ್ರೂ ಅಡುಗೆ ಮಾಡ್ತಾಳ್ರಿ ನಿಜವಾಗ್ಲು. ಅಂತ ಹೆಂಗಸರು ಅಷ್ಟು ಮಾಡಿ ಕೆಲಸ ಮಾಡಿ ಹೋಗ್ತಾರೆ ಕೆಲಸಕ್ಕೆ, ಅವ್ರು ದುಡಿತಾ ಇದ್ರು. ಅಂತ ನಮ್ಮ ಹೆಂಗಸರಿಗೆ ಇಷ್ಟೆಲ್ಲ ಕೆಲಸ ಮಾಡೋದ್ರಿಂದ ಬಹು ಬೇಗ B P, sugar, heart attack ಹೆಣ್ಮಕ್ಳಿಗೆ ಬರಲ್ವಂತೆ. ಇದು ನಾನು ಹೇಳೋದಲ್ಲ, ಡಾಕ್ಟರ್ ಹೇಳಿದ್ದು. ತಟ್ಕೊಂಬಿಡಿ ಒಂದು ಚಪ್ಪಾಳೆ ಹೆಣ್ಮಕ್ಳು. ನನಗೆ ಆವಾಗ ಅನ್ನಿಸ್ತು, ಹಾಗಾದ್ರೆ ಗಂಡಸರು ಅಂದೆ. <laughs> ಗಂಡಸರು ಗೊತ್ತಲ್ಲ ಗೋಪಿ ಅವರೇ, ಬೆಳಿಗ್ಗೆ ಎದ್ದ ತಕ್ಷಣ ಬಾಯಿ ತೊಳೆಯಲ್ಲ, ಒಂಬತ್ತು ಟೀ ಕುಡಿತಾರೆ. ರಾತ್ರಿ ಆದ್ರೆ ಸ್ವಲ್ಪ ಆ ಕಡೆ ಹೋಗ್ಬಿಟ್ಟು ತಗ್ಗಳ್ಳಿ ರೋಡಲ್ಲಿ ನೈಂಟಿ ಹೊಡಿತಾರೆ. ಇನ್ನು ಅದರ ಮಧ್ಯೆ ಕಬಾಬು ಕರಾಬು, ಇಲ್ಲಿ ಅಂತೂ ತಲೆ ಮಾಂಸ, ಬೋಟಿ, ಕೈಮಾ ಆ, ಎಲ್ಲ ತಿಂದು ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಇತ್ತೀಚಿನ ದಿನಗಳಲ್ಲಿ.